ಹ, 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 ಹ.
ಹ್ಮ್ ಹ್ಮ್.
ನಮ್ಸ್ಕಾರ ಸರ್.
ಏನು ಇಷ್ಟು ಲೇಟು?
ಯಜಮಾನ್ರೇ, ಇವತ್ತು ನನ್ ಹುಟ್ಟಿದಬ್ಬ. ಅದಕ್ಕೆ ಅಪ್ಪ ಅಮ್ಮನ ನೋಡ್ಕೊಂಡು ಆಶೀರ್ವಾದ ತಗೊಂಡೆ ಸರ್. ಅದೇ ಸ್ವಲ್ಪ ಲೇಟಾಗೋಯ್ತು ಸರ್.
ಹ್ಮ್.
ತುಂಬಾ ಸಾರಿ ಸರ್.
ಹೌದಾ?
ಹ್ಮ್.
ಬೇಗ ಒಳಗೋಗಿ ಕೆಲಸ ಮಾಡು.
ಹ್ಮ್. ಹಾಂ, ದೇವ್ರೇ! ಹಾಂ. ಯಜಮಾನ್ರೇ, ತಗೊಳ್ಳಿ ಟೀ. ಹ್ಮ್. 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 ಹ್ಮ್.
ಯಜಮಾನ್ರೇ, ಯಾರೋ ಕಾಲಿಂಗ್ ಬೆಲ್ ಹೊಡೀತಾ ಇದಾರೆ, ನಾನ್ ಬಂದ್ ನೋಡ್ಲಾ?
ಬೇಡ ಬಿಡು, ಯಾರಂತ ನಾನೇ ನೋಡ್ತೀನಿ.
ಸರ್, ನಿಮ್ಮ order.
Thank you.
Thank you sir.
ಹ್ಮ್. ಯಜಮಾನ್ರೇ, ಕೆಲ್ಸ ಆಗೋಯ್ತು. ನಾನ್ ಮನೆಗ್ ಹೊರಡ್ಲಾ? ಸ್ವಲ್ಪ ಬೇಗ ಬಂದ್ರೆ ನಾನ್ ಮನೆಗ್ ಬೇಗ ಹೋಗ್ಬೋದು ಸರ್.
ಇರು ಇರು, ಹೋಗ್ಬೇಡ, ಈಗ ಬರ್ತೀನಿ.
ಹಾಂ?
ಕೆಲಸ ಎಲ್ಲ ಮುಗ್ಸಾಯ್ತಾ?
ಆಂ, ಮುಗ್ಸಾಯ್ತು ಸರ್.
ಸರಿ ಸರಿ, ಸ್ವಲ್ಪ ಇಲ್ಲಿ ಬಾ.
ಸರ್, ಸ್ವಲ್ಪ ಇಲ್ಲೇ ಹೇಳಿ ಸರ್, ನಾನ್ ಬೇಗ ಮನೆಗ್ಹೋಗ್ಬೇಕು.
ಹೋಗ್ಬಹುದಮ್ಮ, ಮೊದಲಿಲ್ ಬಾ.
ಹ್ಮ್. ಏನ್ ಸರ್ ಇದು?
ನಿನ್ ಬರ್ಡೇ ಅಂತ ಹೇಳಿದ್ದೀಯಲ್ಲ, ಅದೇ ನಾನು ಕೇಕ್ ಆರ್ಡರ್ ಮಾಡಿ ತರಿಸಿದ್ದೆ.
ಹ್ಮ್. <laughs>
ಕೇಕ್ ಕಟ್ ಮಾಡು.
ತುಂಬಾ thanks sir.
<laughs>
<laughs>
Happy birthday to you, happy birthday to you, happy birthday to you, happy birthday to you.
<laughs> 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 ತಗೊಳ್ಳಿ sir.
Happy birthday.
Thank you sir. ನನ್ನಿಂದ ಇದ್ ಯಾವತ್ತೂ ಮರೆಯಕ್ಕಾಗಲ್ಲ. ನನ್ ಚಿಕ್ ವಯಸ್ಸಿಂದ ಇಲ್ಲಿವರ್ಗೂ ನನ್ ಹುಟ್ಟಿದ್ಹಬ್ಬಕ್ಕೆ ಯಾವತ್ತೂ ಕೇಕ್ ಕಟ್ ಮಾಡಿದ್ದೇ ಇಲ್ಲ.
ಹ್ಮ್
ಒಂದೊಂದ್ ಹುಟ್ಟಿದ್ಹಬ್ಬಕ್ಕೂ ನಾನ್ ಅಪ್ಪ ಅಮ್ಮನ್ಹತ್ರ ಹೋಗಿ ಆಶೀರ್ವಾದ ತಗೊಂಡ್ಬರ್ತಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಆದ್ರೆ ಇವತ್ತು ನೀವ್ ನನ್ ಹುಟ್ಟಿದ್ಹಬ್ಬನ ತುಂಬಾನೇ ಸ್ಪೆಷಲ್ಲಾಗ್ ಮಾಡ್ಬಿಟ್ರಿ. ನಿಮಿಗ್ ಎಷ್ಟ್ thanks ಹೇಳುದ್ರೂ ಸಾಲ್ದು.
ಹೌದಾ? ಸರಿ ಸರಿ ಬಿಡು, ಈ ಕೇಕ್ ಮನೆಗೆ ತಗೊಂಡೋಗು.
ನಿಮಿಗ್ ನಿಜ್ವಾಗ್ಲೂ ತುಂಬಾ ದೊಡ್ಡ್ ಮನ್ಸು.
ಹ್ಮ್ ಹ್ಮ್.
ತುಂಬಾ thanks sir.
ಹೇ ಇರಿರು, ಒಂದು ನಿಮಿಷ ಬರ್ತೀನಿ.
ಇದನ್ನು ಇಟ್ಕೋ.
ದುಡ್ಡೆಲ್ಲ ಯಾಕ್ ಕೊಡ್ತಾ ಇದೀರ?
ಇಟ್ಕೋ, ಇದರಲ್ಲಿ 3000 ರೂಪಾಯಿ ದುಡ್ಡಿದೆ. ಇವತ್ತು ನಿನ್ನ ಬರ್ಡೇ ಅಲ್ವಾ? ನಿನ್ನ ಬರ್ಡೇಗೆ ನಾನು ಯಾವುದಾದ್ರೂ ಗಿಫ್ಟ್ ಕೊಡೋಣ ಅನ್ಕೊಂಡೆ, ತಗೊಳ್ಳೋಕ್ಕಾಗಿಲ್ಲ. ನಾನು ಈ ಥರ ದುಡ್ಡು ಕೊಡ್ತಾ ಇದ್ದೀನಂತ ತಪ್ಪಾಗಿ ಅನ್ಕೋಬೇಡ. ಈ ದುಡ್ಡು ಇಟ್ಕೊಂಡು ನಿನ್ಗೇನು ಬೇಕೋ ತಗೋ.
ನಿಜ್ವಾಗ್ಲೂ ನಿಮಿಗ್ ತುಂಬಾ ದೊಡ್ಡ್ ಮನ್ಸು.
ಹ್ಞೂ,
ನಾನ್ ನಿಮಿಗ್ ಎಷ್ಟ್ thanks ಹೇಳುದ್ರೂ ಸಾಕಾಗೋದೇ ಇಲ್ಲ ಸರ್. ಯಾವ್ ಓನರ್‌ಗೂ ನಿಮ್ಮಂಥ ಮನ್ಸು ಬರೋದಿಲ್ಲ ಸರ್. ನಾನ್ ಹೋಗ್ಬರ್ತೀನಿ ಸರ್.
ಸರಿ, ಹೋಗ್ಬಾ.
ಆಂ. ಹ್ಮ್. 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 ಹಲೋ.
ಮೇಡಮ್ ನಮಸ್ಕಾರ ಮೇಡಮ್, ನನ್ನ ಹೆಸರು ಗೋಪಿ. ನೀವು ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡೋಕ್ಕೆ ಬುಕ್ ಮಾಡಿದ್ರಲ್ಲ, ಈಗ ಬರ್ಬೋದಾ ಮೇಡಮ್?
ಆಂ ಬನ್ನಿ. ನೀವು ಬರಕ್ಕೆ ಎಷ್ಟೊತ್ತಾಗ್ಬೋದು ಹೇಳಿ?
ಮೇಡಮ್, ನಿಮ್ಮ ಏರಿಯಾ ಪಕ್ಕದಲ್ಲೇ ಇದ್ದೀನಿ ಮೇಡಮ್. ಒಂದು 10-15 ನಿಮಿಷದಲ್ಲಿ ಬಂದುಬಿಡ್ತೀನಿ. ಬರ್ಬೋದಾ ಮೇಡಮ್?
ಸರಿ ಬನ್ನಿ.
Okay madam.
ಹ್ಮ್. ಹ್ಮ್. ಯಾರ್ರೀ ನೀವು?
ಮೇಡಮ್, ನನ್ನ ಹೆಸರು ಗೋಪಿ ಅಂತ. ಸ್ವಲ್ಪ ಹೊತ್ತು ಮುಂಚೆ ಫೋನ್ ಮಾಡಿದ್ದೆ ನಾನು.
ಆಂ ಆಂ.
ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ ಮೇಡಮ್.
ಓ, ಅದು ನೀವೇನಾ?
ಸೆಪ್ಟಿಕ್ ಟ್ಯಾಂಕ್ ಎಲ್ಲಿದೆ ಮೇಡಮ್?
ಸೆಪ್ಟಿಕ್ ಟ್ಯಾಂಕ್ ನಮ್ ಬಿಲ್ಡಿಂಗ್ ಬ್ಯಾಕ್ ಸೈಡಲ್ಲೇ ಇದೆ ರೀ. ನೀವ್ ಹೋಗ್ ಕ್ಲೀನ್ ಮಾಡ್ಬಿಡಿ. ಬೇಕಂದ್ರೆ ಎಲ್ಲಿದೆ ಅಂತ ಬಂದ್ ತೋರ್ಸ್ಲಾ?
ಅದೆಲ್ಲ ಬೇಕಿಲ್ಲ ಮೇಡಮ್, ಬ್ಯಾಕ್ ಸೈಡ್ ಅಲ್ವಾ, ನಾನೇ ಹೋಗಿ ನೋಡ್ಕೊಂತೀನಿ.
ಹ್ಮ್.
ಅಲ್ಲಿ ಕ್ಲೀನ್ ಮಾಡಬೇಕಾದ ಸಾಮಾನೆಲ್ಲ ಇದೆಯಲ್ಲ ಮೇಡಮ್?
ಆಂ, ಅಲ್ಲೇ ಎಲ್ಲ ಸಾಮಾನೂ ಇಟ್ಟಾಯ್ತು.
ಆಯ್ತು ಮೇಡಮ್, ನಾನು ಹೋಗಿ ನೋಡ್ಕೊಂತೀನಿ.
ನಿಮಿಗ್ ಇನ್ನೂ ಏನಾದ್ರೂ ಬೇಕಿದ್ರೆ ನನ್ನತ್ರ ಕೇಳಿ, ನಿಮಿಗ್ ಕೊಡ್ತೀನ್ ನಾನು. ಆಯ್ತ್ ಹೋಗಿ.
ಹ್ಞೂ, ಆಯ್ತು madam. Madam, madam, madam,
ಹ್ಮ್. ಹ್ಮ್.
madam.
ಹ್ಮ್.
ಅಷ್ಟ್ರೊಳಗೆ ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡಾಯ್ತಾ?
ಹಾಂ, ಮಾಡಾಯ್ತು ಮೇಡಮ್. ಬೇರೆ ಯಾವುದಾದ್ರೂ ಕೆಲಸ ಇದ್ದರೂ ಹೇಳಿ ಮೇಡಮ್, ನಾನು ಅದನ್ನು ಮಾಡಿಕೊಡ್ತೀನಿ.
ಇಲ್ಲ ರೀ, ನೀವ್ ಅದನ್ ಕ್ಲೀನ್ ಮಾಡಾಯ್ತಲ್ಲ ಸಾಕು.
ಸೆಪ್ಟಿಕ್ ಟ್ಯಾಂಕ್ ಚೆನ್ನಾಗಿ ಕ್ಲೀನ್ ಮಾಡಾಯ್ತು. ಬೇಕಾದ್ರೆ ಒಂದು ಸಲ ಹೋಗಿ ಚೆಕ್ ಮಾಡಿ ನೋಡಿ.
ಪರ್ವಾಗಿಲ್ಲ ರೀ, ನೀವು ಚೆನ್ನಾಗೇ ಕ್ಲೀನ್ ಮಾಡಿದ್ರಲ್ಲ.
ಹಾಂ, ಮಾಡಾಯ್ತು ಮೇಡಮ್.
ಸರಿ, ನಿಮಿಗ್ ಎಷ್ಟ್ ದುಡ್ಡ್ ಕೊಡ್ಬೇಕು ರೀ?
ಮೇಡಮ್, 400 ಕೊಡಿರಿ ಮೇಡಮ್.
ಓ ಸರಿ, ಒಂದ್ನಿಮಿಷ ಇರಿ, ಬರ್ತೀನಿ.
ಹ್ಞೂ.
ತಗೊಳ್ಳಿ, ಈ 500 ಇಟ್ಕೊಳ್ಳಿ.
ಮೇಡಮ್, 100 ರುಪೀಸ್ ಚೇಂಜ್ ನನ್ನ ಹತ್ರ ಇಲ್ಲ ಮೇಡಮ್.
ಪರ್ವಾಗಿಲ್ಲ, ನೀವೇ ಇಟ್ಕೊಳ್ಳಿ.
ಹೌದಾ? ತುಂಬ thanks madam.
ನೀವಿನ್ನೂ ಬೆಳಗ್ಗೆ ಟಿಫಿನ್ ತಿಂದಿಲ್ಲ ಅಲ್ವಾ?
ಇಲ್ಲ ಮೇಡಮ್, ನಾನು ಮನೆಗೆ ಹೋಗಿ ಊಟ ಮಾಡ್ಕೊಂತೀನಿ ನಾನು.
ಇಲ್ಲ ಇಲ್ಲ, ನೀವು ಹ್ಯಾಂಡ್ ವಾಶ್ ಮಾಡ್ಕೊಂಬನ್ನಿ, ನಾನ್ ಅಷ್ಟ್ರಲ್ಲಿ ಟಿಫಿನ್ ತಗೊಂಬರ್ತೀನಿ.
ಹಾಂ, ಸರಿ ಮೇಡಮ್.
ಹ್ಮ್.
ಮೇಡಮ್, ಮೇಡಮ್, ಹಾಂ, ಕೈ ತೊಳೆದಾಯ್ತು ಮೇಡಮ್.
ಹೌದಾ? ಸರಿ, ಒಳಗ್ಬಂದ್ ಕೂತ್ಕೊಳಿ, ನಾನೋಗ್ ಟಿಫಿನ್ ತಗೊಂಬರ್ತೀನಿ.
ಹಾಂ. ಹಾಂ.
ಏನ್ರಿ ಇನ್ನೂ ಹೊರಗಡೆನೇ ನಿಂತಿದೀರ? ಒಳಗ್ಬಂದ್ ಕೂತ್ಕೊಳಿ.
ಅಯ್ಯೋ, ಪರವಾಗಿಲ್ಲ ಮೇಡಮ್, ನೀವು ಕೊಡಿರಿ, ನಾನು ಹೊರಗೆ ಇಟ್ಕೊಂತಿದ್ದೀನಿ.
ಅಯ್ಯೋ ಪರ್ವಾಗಿಲ್ಲ, ಒಳಗ್ಬಂದ್ ಕೂತ್ಕೊಳಿ.
ಹಾಂ.
ಕೂತ್ಕೊಳ್ರೀ. ಹ್ಮ್, ತಗೊಳಿ.
Madam, madam.
ಆ, ಒಂದ್ನಿಮಿಷ ಬಂದೆ.
ಟಿಫಿನ್ ತುಂಬ ಚೆನ್ನಾಗಿತ್ತು ಮೇಡಮ್. ಕೆಲ್ಸಕ್ಕೆ ಅಂತ ಎಷ್ಟೋ ಜಾಗಕ್ಕೆ ಹೋಗಿದ್ದೆ ನಾನು, ಆದ್ರೆ ನಿಮ್ಮಂಥ ಒಬ್ಬರನ್ನ ನೋಡಿದ್ದೇ ಇಲ್ಲ ಮೇಡಮ್. ನಮ್ಮನ್ನ ಕರೆಯೋರು ಎಲ್ರೂ ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡೋರಂತ ಹೇಳಿ ಟೀ ಸಹ ನಮ್ಮನ್ನ ಹೊರಗಡೆ ನಿಲ್ಸಿ ಕೊಡ್ತಾರೆ ಮೇಡಮ್.
ಹ್ಮ್.
ಆದ್ರೆ ನೀವು ಆ ಥರ ಇಲ್ದೆ ಮನೆ ಒಳಗೆ ಕರೆಸಿ ಟಿಫಿನ್ ಕೊಟ್ಟು ನನ್ನೂ ಒಂದು ಮನುಷ್ಯನಾಗ ನೋಡಿದ್ರು ಮೇಡಮ್. ತುಂಬ thanks madam.
ಇದ್ರಲ್ಲೇನಿದೆ, ನಿಮಿಗ್ ಖುಷಿ ಆಯ್ತಲ್ಲ, ಅದೇ ಸಾಕು.
ಆಯ್ತು ಮೇಡಮ್, ಹೊರಡ್ತೀನಿ ನಾನು. ನಿಮ್ಮ ಮನೇಲಿ ಏನು ಕೆಲಸ ಇದ್ರೂ ಹೇಳಿ ಮೇಡಮ್, ತಕ್ಷಣ ಬಂದು ಮಾಡ್ಕೊಡ್ತೀನಿ ನಾನು.
ಆಯ್ತು, ಹೇಳ್ತೀನಿ, ಹೋಗ್ಬನ್ನಿ.
ಹ್ಞೂ.